RCB ತಂಡದ ಮರೆಯಲಾಗದ ಮಾಣಿಕ್ಯ ಎಂದರೆ ಅದು Mohammed Siraj ಅವರು. ಕನ್ನಡಿಗರಾಗಿ ನಾವು Mohammed Siraj ಅವರ ಬಗ್ಗೆ ತಿಳಿದುಕೊಳ್ಳದೆ ಹೋದರೆ RCB ತಂಡಕ್ಕೆ ಅವಮಾನ ಮಾಡಿದಂತಾಗುತ್ತದೆ. ಇಂದಿನ ಈ ವಿಡಿಯೋದಲ್ಲಿ ಆ ಮರೆಯಲಾಗದ ಮಾಣಿಕ್ಯನಾದ Mohammed Siraj ಅವರ ಬಗ್ಗೆ ಮತ್ತು ಅವರ RCBಯ ಜರ್ನಿಯ ಬಗ್ಗೆ ಇಂದಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. Mohammed Siraj ಅವರು 2017ರಲ್ಲಿ IPLಗೆ ಪಾದಾರ್ಪಣೆ ಮಾಡುತ್ತಾರೆ. ಆ ಸಂದರ್ಭದಲ್ಲಿ ಅವರು Sunrisers Hyderabad ಅವರ ಪರವಾಗಿ ಆಟವನ್ನು ಆಡುತ್ತಿದ್ದರು. ತದನಂತರ 2018ರ ಹರಾಜಿನಲ್ಲಿ ಸುಮಾರು 2.6 ಕ್ರೋಸ್ ಮೂಲಕ RCBಯ ತಂಡಕ್ಕೆ Mohammed Siraj ಅವರು ಪಾದಾರ್ಪಣೆ ಮಾಡಿದರು. 2018ರಲ್ಲಿ ಆಗಮಿಸಿದ Mohammed Siraj ಅವರು 2024ರವರೆಗೆ RCBಯೊಂದಿಗೆ ತಮ್ಮ ಜರ್ನಿಯನ್ನ ಮಾಡಿದ್ದಾರೆ. ಯಾವುದೇ ಒಂದು ಮ್ಯಾಚ್ ಆದರೂ ಕೂಡ ತಮ್ಮ ಬೆಸ್ಟ್ ಅನ್ನ ನೀಡುವಂತ ಒಬ್ಬ ಬೌಲರ್ ಇವರಾಗಿದ್ದಾರೆ. ಇವರು IPLಗೆ ಪಾದಾರ್ಪಣೆ ಮಾಡಿದ ಸಂದರ್ಭದಲ್ಲಿ ಅಂದರೆ 2017ರಲ್ಲಿ Sunrisers Hyderabad ಅವರು ಇವರಿಗೆ 2.6 ಕೋಟಿಯನ್ನ ನೀಡಿದ್ದರು. ಮುಂದೆ 2018ರಲ್ಲಿ ಕೂಡ 2.6 ಕೋಟಿಯನ್ನ ನೀಡಿ Royal Challengers Bengaluru ಅವರು ಇವರನ್ನು ಖರೀದಿಸುತ್ತಾರೆ. ಆ ನಂತರ 2019ರಲ್ಲಿಯೂ ಕೂಡ ಅದೇ ಅಮೌಂಟ್, ನಂತರ 2020ರಲ್ಲಿಯೂ ಕೂಡ ಅದೇ ಅಮೌಂಟ್, ನಂತರ 2021ರಲ್ಲಿಯೂ ಕೂಡ ಅದೇ ಅಮೌಂಟನ್ನು RCB ಅವರು ಇವರಿಗೆ ನೀಡಿದ್ದಾರೆ. ಆ ನಂತರ 2022ರಲ್ಲಿ ಸುಮಾರು 7 ಕೋಟಿಯನ್ನು ನೀಡಿ Royal Challengers Bengaluru ಅವರು ಇವರನ್ನು ತಮ್ಮ ಹತ್ತಿರ ಇಟ್ಟುಕೊಳ್ಳುತ್ತಾರೆ. ಆ ನಂತರ 2023ರಲ್ಲಿ ಕೂಡ 7 ಕೋಟಿ, ಆ ನಂತರ 24ರಲ್ಲಿಯೂ ಕೂಡ 7 ಕೋಟಿಯನ್ನು ನೀಡಿ ರಾಯಲ್ ಚಾಲೆಂಜರ್ಸ್ ಅವರು ಇವರನ್ನು ಇಟ್ಟುಕೊಂಡಿದ್ದರು. ಪ್ರಸ್ತುತ ಅಂದರೆ 2025ರಲ್ಲಿ Gujarat Titans ಅವರು ಇವರನ್ನು 12.25 ಕೋಟಿಯನ್ನು ನೀಡಿ ಇವರನ್ನು ಖರೀದಿ ಮಾಡಿದೆ. Mohammed Siraj ಅವರ ಸುಮಾರು 7 ವರ್ಷದ ಜರ್ನಿಯು Gujarat Titans ಅವರು ಕೊನೆ ಮಾಡಿದ್ದಾರೆ. ಆ ನಂತರ ಇವರ ವಿಕೆಟ್ಗಳನ್ನ ನೋಡೋದಾದರೆ 2017ರಲ್ಲಿ ಸುಮಾರು ಇವರು 10 ವಿಕೆಟ್ಗಳನ್ನ ಪಡೆದುಕೊಂಡಿದ್ದರು. ಆ ನಂತರ 2018ರಲ್ಲಿ RCBಯ ಪರವಾಗಿ ಬೌಲಿಂಗ್ ಮಾಡಿದ ಸಂದರ್ಭದಲ್ಲಿ ಇವರು 11 ಮ್ಯಾಚ್ಗಳಲ್ಲಿ 11 ವಿಕೆಟ್ಗಳನ್ನ ಪಡೆದುಕೊಂಡಿದ್ದರು. ಮತ್ತು 2019ರಲ್ಲಿ 9 ಮ್ಯಾಚ್ಗಳಲ್ಲಿ 7 ವಿಕೆಟ್, ಆ ನಂತರ 2020ರಲ್ಲಿ 9 ಮ್ಯಾಚ್ಗಳಲ್ಲಿ 11 ವಿಕೆಟ್, ಆ ನಂತರ 2021ರಲ್ಲಿ 15 ಮ್ಯಾಚ್ಗಳಲ್ಲಿ 11 ವಿಕೆಟ್, ಆ ನಂತರ 2022ರಲ್ಲಿ 15 ಮ್ಯಾಚ್ಗಳಲ್ಲಿ 9 ವಿಕೆಟ್, ಆ ನಂತರ 2023ರಲ್ಲಿ 14 ಮ್ಯಾಚ್ಗಳಲ್ಲಿ 19 ವಿಕೆಟ್ಗಳನ್ನ ಇವರು ಪಡೆದುಕೊಂಡಿದ್ದರು. ಟೋಟಲ್ ಆಗಿ 79 ಮ್ಯಾಚ್ಗಳು, 79 ಇನ್ನಿಂಗ್ಸ್ ಮತ್ತು 78 ವಿಕೆಟ್ಗಳನ್ನ ಪಡೆಯುವ ಮೂಲಕ ಒಂದು ಬೆಸ್ಟ್ ಎವರೇಜನ್ನು ತಮ್ಮದಾಗಿಸಿಕೊಂಡಿದ್ದರು.
Mohammed Siraj ಅವರ ಬಗ್ಗೆ ಒಂದಷ್ಟು ಇಂಪಾರ್ಟೆಂಟ್ ಡೀಟೇಲ್ಸ್ಗಳನ್ನ ತಿಳಿದುಕೊಳ್ಳುವುದಾದರೆ, Mohammed Siraj ಅವರು ಒಂದು ರೆಕಾರ್ಡ್ ಮಾಡಿದ್ದಾರೆ. ಅದೇನೆಂದರೆ, ಒಂದೇ ಓವರ್ನಲ್ಲಿ 11 ಬಾಲ್ಗಳನ್ನ ಎಸೆಯುವ ಮೂಲಕ 2023ರಲ್ಲಿ MI ತಂಡದ ವಿರುದ್ಧವಾಗಿ ಒಂದು ರೆಕಾರ್ಡನ್ನು ಇವರು ಮಾಡಿದ್ದಾರೆ. ಆ ಮ್ಯಾಚಲ್ಲಿ ಇವರು ಒಂದು ಓವರ್ನಲ್ಲಿ 5 ವೈಡ್ಗಳನ್ನ ಒಗೆದಿದ್ದರು. ಇದು Mohammed Siraj ಅವರ ಹೆಸರಿನಲ್ಲಿರುವ ಒಂದು ರೆಕಾರ್ಡ್. ಆ ನಂತರ ಮತ್ತೊಂದು ರೆಕಾರ್ಡ್ ಏನೆಂದರೆ, ಒಬ್ಬ ಬಾಲರ್ ಆಗಿ 30ಕ್ಕೂ ಹೆಚ್ಚು ಸಿಕ್ಸ್ಗಳನ್ನ ಒಂದೇ ಸೀಸನ್ನಲ್ಲಿ ಹೊಡೆದಂಥ ವೀರ ಬೌಲರ್ ಆಗಿ Mohammed Siraj ಅವರು ಹೊರಹೊಮ್ಮಿದ್ದರು. ಇವರ 8 ವರ್ಷದ IPL ಜರ್ನಿಯಲ್ಲಿ ಕೇವಲ ಒಂದೇ ಒಂದು ವರ್ಷ ಬೇರೆ ತಂಡದ ಪರವಾಗಿ ಆಡಿದ್ದರು. ಅದೇ Sunrisers Hyderabad ಅವರು. 2018ರಿಂದ ಹಿಡಿದು 2024ರವರೆಗೆ RCB ಪರವಾಗಿ Mohammed Siraj ಅವರು ಭಾಗವಹಿಸಿದ್ದರು. ಇವರು RCB ತಂಡಕ್ಕೆ ಮತ್ತು ಕನ್ನಡಿಗರಿಗೆ ಎಂದೆಂದೂ ಮರೆಯಲಾಗದ ಮಾಣಿಕ್ಯರಾಗಿದ್ದರು. ಮುಂದೆ ಬರುವ 2025ರಲ್ಲಿ ಇವರು Gujarat Titans ಪರವಾಗಿ IPLನಲ್ಲಿ ಆಡಲಿದ್ದಾರೆ. ಇವರನ್ನು RCBಯವರು ಕೈ ಚೆಲ್ಲಿದ್ದಾರೆ. ಇದು RCBಯ ಒಂದು ಹುಚ್ಚು ನಿರ್ಧಾರವೇ ಅನ್ನಬಹುದು. ಈ ಎಲ್ಲ ವಿಚಾರಗಳನ್ನು ನೋಡಿದಾಗ ಎಂದೆಂದಿಗೂ ಕನ್ನಡಿಗರ ಮನದಾಳದಲ್ಲಿ Siraj ಅವರಿಗೆ ಒಂದು ಜಾಗ ಇದ್ದೇ ಇರುತ್ತದೆ. Siraj ಅವರ ಒಡನಾಟಗಳು ಎಂದೆಂದಿಗೂ RCB ತಂಡದಲ್ಲಿ ಇದ್ದೇ ಇರುತ್ತವೆ. RCB ತಂಡ ಸೋತಾಗ ಅವರ ಕಣ್ಣೀರನ್ನು ಕೂಡ ನಮ್ಮ ಕನ್ನಡಿಗರು ನೋಡಿರುವುದನ್ನು ಕಾಣಬಹುದಾಗಿದೆ. ಅಷ್ಟು ಒಳ್ಳೆ Siraj ಅವರನ್ನು ಬಿಟ್ಟಿದ್ದು RCBಯ ಒಂದು ಹುಚ್ಚು ನಿರ್ಧಾರವೇ ಎನ್ನಬಹುದು. ಇದೇ ಕಾರಣದಿಂದಾಗಿ RCB ಮ್ಯಾನೇಜ್ಮೆಂಟ್ಗಳನ್ನ ಬೈದಿರುವುದನ್ನು ಕೂಡ ನೋಡಬಹುದಾಗಿದೆ. ಸ್ನೇಹಿತರೆ, ಇದಾಗಿತ್ತು ಕನ್ನಡಿಗರು ಎಂದೆಂದೂ ಮರೆಯಲಾಗದ ಮಾಣಿಕ್ಯನಾದ Siraj ಅವರ ಒಂದು RCBಯ ಜರ್ನಿಯ ವಿಡಿಯೋ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳು ತಮಗೆ ಬೇಕಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಕನ್ನಡಿಗರೇ, ಒಬ್ಬ ಕನ್ನಡಿಗನಿಗೆ ನಿಮ್ಮ ಸಪೋರ್ಟ್ ಇರಲಿ ಎಂದು ಕೇಳಿಕೊಳ್ಳುತ್ತೇನೆ.